ನಮಸ್ಕಾರ, ಅಪರಾಧ ಜಗತ್ತಿನ ಅನಾವರಣ ಎಫ್ಐಆರ್ಗೆ ಸ್ವಾಗತ. ನಾನು ಸೌಜನ್ಯ ಕೀರ್ತಿ. ಪ್ರೀತ್ಸೆ ಅಂತ ಕಾಡೋ ಹುಡುಗನನ್ನ ನಾವು ನೀವೆಲ್ಲ ನೋಡಿದ್ದೀವಿ. ಆದ್ರೆ ಹುಡುಗಿಯೊಬ್ಳು ಪ್ರೀತಿಸ್ಲಿಲ್ಲ ಅಂದ್ರೆ ಬಿಡೋದಿಲ್ಲ ಅಂತ ಹುಡುಗನನ್ನ ಕಾಡೋದನ್ನ ನೀವೆಲ್ಲಾದ್ರೂ ನೋಡಿದ್ದೀರಾ? ಅಲ್ಲೊಬ್ಬ ಎಂಜಿನಿಯರ್ ಹುಡುಗಿ ಕಾಡ್ತಿದ್ದಾಳೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಅದರ ಹಿಂದಿನ ರೋಚಕ ಕಥೆ ಇಲ್ಲಿದೆ ನೋಡಿ.
ಹುಡುಗ ಹುಡುಗ ಓ ನನ್ನ ಮುತ್ತಿನ ಹುಡುಗ, ಮುದ್ ಮಾಡೋಕು ಕಂಜೂಸು ಬುದ್ಧಿ ಬೇಕಾ? ಹನಿಮೂನ್ನಲ್ಲೂ ಧ್ಯಾನ, ಏಕಾಂತದಲ್ಲೂ ಮೌನ, ಏನೋ ಚಂದ ಹತ್ತಿರ ಬಾ ಹುಡುಗ.
ಮುಂದೆನೂ ಸತ್ತೋಗ್ತೀನಿ ನನಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ.
ಅದೊಂದು ತೋರ್ಸಕ್ಕೆ ಹೇಳ್ರಿ, ನಾನು ಬೇಕಾದ್ರೆ ಮದುವೆ ಆಗ್ತೀನಿ. ಇಲ್ಲ ರಂಗಪ್ಪ ಸರ್ಕಲಲ್ಲಿ ನನ್ನನ್ನು ಗಲ್ಲಿಗೆ ಹಾಕ್ರಿ ಸರ್.
ಅವಳನ್ನ ಬದುಕಿಸ್ಬೇಕು ಅಂದ್ರೆ ಇವನು ಸಾಯ್ತಾನಂತೆ, ಇವನನ್ನ ಬದುಕಿಸೋದಕ್ಕೆ ಹೋದ್ರೆ ಅವಳು ಸಾಯ್ತಾಳಂತೆ. ಇವರನ್ನ ಅದು ಹೇಗೆ ಹ್ಯಾಂಡಲ್ ಮಾಡೋದು ಗೊತ್ತಾಗದೆ ಪರದಾಡ್ತಾ ಇರೋರು ಪೊಲೀಸರು. ಸರ್ಕಲ್ ಇನ್ಸ್ಪೆಕ್ಟರ್ ವರದರಾಜ್ ಅವರಿಗಂತೂ ದಿನ ಬೆಳಗಾದರೆ ಇವರ ಪ್ರೇಮಾಯಣ ಕೇಳುವುದೇ ಆಗೋಗಿದೆ. ಒಮ್ಮೆ ಹುಡುಗ ಬರ್ತಾನೆ, ಇನ್ನೊಮ್ಮೆ ಹುಡುಗಿ ಬರ್ತಾಳೆ. ಈಗ ಇಬ್ಬರು ಒಂದು ಹೆಜ್ಜೆ ಮುಂದೆ ಹೋಗಿ ಆಸ್ಪತ್ರೆಯನ್ನು ಸೇರಿದ್ದಾರೆ. ಹುಡುಗ ಅವಳು ಹೊಡೆದ್ಲು ಅಂತ ಅಡ್ಮಿಟ್ ಆಗ್ತಾ ಇದ್ದ ಹಾಗೇನೆ ಹುಡುಗಿನೂ ಹಾಜರ್. ಇವರ ಕಥೆಯನ್ನ ಇವತ್ತು ನಾವು ನಿಮ್ಮ ಹತ್ರ ಅವರಿಂದಾನೇ ಹೇಳಿಸ್ತೀವಿ. ಅದಕ್ಕಿಂತ ಮೊದಲು ಸಣ್ಣದೊಂದು ಪರಿಚಯ. ಈ ಹುಡುಗನ ಹೆಸರು ಹೇಮಂತ್ ಅಂತ, ಹುಡುಗಿ ಹೆಸರು ಸೌಮ್ಯ ಅಂತ ಇಟ್ಕೊಳ್ಳಿ. ಆದರೆ ಅವಳು ಸೌಮ್ಯ ಸ್ವಭಾವದವಳೇನೂ ಅಲ್ಲ. ಅದೇನೇನೆಲ್ಲ ವಿಡಿಯೋ ಕಳಿಸಿದ್ದಾಳೆ, ಅದು ಹೆಂಗೆಲ್ಲ ತನ್ನ ಪ್ರೇಮ ನಿವೇದನೆ ಮಾಡ್ಕೊಂಡಿದ್ದಾಳೆ ಅನ್ನೋದರ ಝಲಕ್ಕನ್ನ ಒಮ್ಮೆ ಕೇಳಿಸ್ಕೊಂಬಿಡಿ ಅಂತ ಆ ಆಡಿಯೋ ರೆಕಾರ್ಡನ್ನು ಕೊಟ್ಟಿದ್ದ.
ಏ ಯಾಕೋ ಮಾತಾಡಲ್ಲ, ಇಷ್ಟೊಂದು ಹೆದ್ರ್ಕೊಂಡು ಸಾಯ್ತೀಯಲ್ಲ? ಯಾರಿಗೂ ಗೊತ್ತಿಲ್ಲ ಕಣೋ, ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಾನು ಒಬ್ಬಳೇ ಕಾಲ್ ಮಾಡ್ತಾ ಇರೋದು ಕಣೋ. ನೀನಂದರೆ ತುಂಬ ಇಷ್ಟ ಕಣೋ, ಮಾತಾಡೋ. ನಿನ್ನ ಬಾಡಿ ನೋಡಿ ನನಗೆ ಏನೇನೋ ಅನಿಸ್ಬಿಟ್ಟಿದೆ ಕಣೋ, ಹುಚ್ಚು ಬರ್ತೈತೆ ಕಣೋ. ನೀನು ಕೇಳಿದ್ದೆಲ್ಲ ಕೊಡ್ತೀನಿ ಕಣೋ. ಇವತ್ತು ಎಷ್ಟೊತ್ತಿದ್ರೂ ಮಾತಾಡಿಲ್ಲ ಅಂದರೆ ನಾನು ಯಾವತ್ತಿಗೂ ಕಾಲ್ ಮಾಡಲ್ಲ ನೋಡು. ಇದೇ ಲಾಸ್ಟ್ ಮೆಸೇಜ್ ನಾನು ಕಳಿಸ್ತಾ ಇರೋದು, ಇದ್ರ ಮೇಲೆ ನಾನು ಏನೂ ಹೇಳೋದಿಲ್ಲ ನೋಡು.
ಛೀ ಕಳ್ಳಿ, ಏನು ಕೇಳಿದ್ರೂ ಕೊಡ್ತೀಯಾ? ಮನೇಲಿ ಬೇರೆ ಯಾರೂ ಇಲ್ಲ ಅಂತ ಬೇರೆ ಹೇಳ್ತಾ ಇದ್ದೀಯಾ? ಮೈಯಲ್ಲಿ ಬೇರೆ ಕಳ್ಳ ಕುಂತಿರೋ ಹಂಗಿದೆ. ಇಂಥ ಟೈಮ್ನಲ್ಲಿ ಮುದ್ದು ಮಾಡೋದಕ್ಕೆ ಯಾಕೆ ಕಂಜೂಸೇನೋ ಬಾರೋ ಅಂತ ಕರೆದ ಹಂಗಿದೆ ಇದು ಅಲ್ವಾ? ಎಸ್, ಕರೆದಿದ್ಲು. ಆದರೆ ನಾನೇ ಹೋಗಿಲ್ಲ. ಯಾಕೆ ಅಂದರೆ ನಾನು ಅವಳನ್ನು ಪ್ರೀತಿಸಿಲ್ಲ ಅಂತ ಹೇಳ್ತಿರೋ ಹೇಮಂತ್ ಹೊಸಮನೆ ಬಡಾವಣೆಯ ಹುಡುಗ. ಇಂಜಿನಿಯರಿಂಗ್ ಮಾಡಿಕೊಂಡು ಗುಜರಾತಲ್ಲಿ ಒಳ್ಳೆ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ. ಯಾವಾಗ ಊರ ಹತ್ರನೇ ಗೌರ್ಮೆಂಟ್ ಜಾಬ್ ಆಯ್ತೋ ಆಗಲೇ ಇಲ್ಲಿಗೆ ಬಂದಿದ್ದ. ಬರ್ತಿದ್ದ ಹಾಗೇನೆ ಹೊಸಮನೆಯ ಬೋವಿ ಕಾಲೋನಿಯ ಹುಡುಗಿ ಸೌಮ್ಯಾಳ ಕಣ್ಣಿಗೆ ಬಿದ್ದಿದ್ದ.
ನಾನು ಡಿಪ್ಲೊಮಾ ಮಾಡ್ಕೊಂಡು ಗುಜರಾತಲ್ಲಿದ್ದೆ ಸರ್, ಐದು ವರ್ಷ ಕೆಲಸ ಮಾಡ್ಕೊಂಡು. ಅಲ್ಲಿ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಎರಡು ಸಾವಿರದ ಹನ್ನೆರಡರಲ್ಲಿ ವಿ ಎಸ್ ಎಲ್ ಅಲ್ಲಿ ಅಪಾಯಿಂಟ್ ಆಯಿತು ನನಗೆ. ಗೌರ್ಮೆಂಟ್ ಜಾಬ್ ಆಯಿತು ಅಂತ ಇಲ್ಲೇ ಮನೆ ಹತ್ರ ಬಂದೆ. ಆವಾಗ ಬಂದಾಗ ಇಲ್ಲೇ ನಮ್ಮ ಮನೆಯಿಂದ ಮೂರು ಮನೆ ದಾಟಿ ಚಿಕ್ಕಮ್ಮವರು ರೆಂಟಿಗಿದ್ದರು. ಅವ್ರ ಮನೆಗೆ ಬರ್ತಾಯಿದ್ರು. ಅವ್ರು ಒಂದು ಒಂದು ವರ್ಷ ನೋಡಿ ಆಮೇಲೆ ಒಂದು ಸರಿ ನನಗೆ ಡೈರೆಕ್ಟಾಗಿ ನೀವು ಚೆನ್ನಾಗಿದ್ದೀರಾ, ಇಷ್ಟ ಆಗಿದ್ದೀರಾ ಅಂತ ಹೇಳಿದ್ರು. Thanks ಅಂತ ಹೇಳಿದ್ದೆ.
ಅಷ್ಟಕ್ಕೆ ಸುಮ್ಮನಾಗೋ ಜಾಯಮಾನನ ಹುಡುಗರದ್ದು. ಚಂದದ ಹುಡುಗಿಯೊಬ್ಬಳು ಹೊಗಳಿದ್ರೆ ಥ್ರಿಲ್ ಆಗದೆ ಇರ್ತಾರ? ಹೇಮಂತ್ ಕೂಡ ಒಂದು ಹಂತಕ್ಕೆ ಖುಷಿ ಪಟ್ಟಿರಬಹುದು, ಆದರೆ ಲವ್ವು ಗಿವ್ವು ಆಗಿಲ್ಲ, ಸಂಬಂಧ ಗಿಮ್ಮಂಧ ಬೆಳೆಯುವಂಥ ಮಟ್ಟಕ್ಕೆ ಹೋಗಿಲ್ಲ ಅಂತಾರೆ. ಆದರೆ ಅವಳು ಮಾತ್ರ ಪ್ಯಾರ್ಗೆ ಆಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟಿದ್ಲು.
ಸ್ವಲ್ಪ ದಿನಕ್ಕೆ ನಾನು ನಿನ್ನ ಲವ್ ಮಾಡ್ತಿದ್ದೀನಿ, ಮದುವೆ ಆಗೋಣ ಹಂಗೆ ಹಿಂಗೆ ಅಂತ ಕೇಳಿದ್ರು. ನಾನಾಗಲೇ ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿದ್ದೀನಿ, ನಾನು ಅವ್ರನ್ನೇ ಮದುವೆ ಆಗಬೇಕು ಅಂತಿದ್ದೀನಿ, ನಂಗೆ ಬೇರೆ ಯಾರಿಗೂ ಲವ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದೆ. ಅದಾದಮೇಲೆ ಸುಮ್ಮನಾದವರು ಮತ್ತೆ ಸ್ವಲ್ಪ ದಿನ ಬಿಟ್ಟು ನಮ್ಮ ಮನೇಲಿ ಬಂದು ನಮ್ಮ ತಾಯಿ ಹತ್ರದಿಂದ ನನ್ನ ನಂಬರ್ ಕಲೆಕ್ಟ್ ಮಾಡಿದರು. ಅವ್ರ ತಮ್ಮನ ಕಳಿಸಿ ಕಲೆಕ್ಟ್ ಮಾಡಿದವರು ಕಾಲ್ ಮಾಡೋಕ್ಕೆ ಶುರು ಮಾಡಿದ್ರು.
ಕಾಲ್ ಮಾಡೋದು ಅಂದ್ರೆ ಹೇಗೆ ಅಂತೀರಾ? ಬೆಂಬಿಡದ ಬೇತಾಳದ ಥರ ಪ್ರಪೋಸ್ ಮಾಡಿದ್ದೇ ಮಾಡಿದ್ದು, ಒಪ್ಪದೇ ಇದ್ದಾಗ ತನ್ನ ಆ ಕೋಗಿಲೆ ಕಂಠದಲ್ಲಿ ವಿರಹ ಗೀತೆಯನ್ನ ಹಾಡಿದ್ದೇ ಹಾಡಿದ್ದು.
ನಿನ್ನ ಈ ಪ್ರೀತಿಗೆ ನನ್ನ ಪ್ರಣವ ನಾ ನೀಡುವೆ, ನೀನಿಲ್ಲದೆ ಉಸಿರಾಡಲ್ಲ, ನೀನಿಲ್ಲದೆ ಕಾಲ ಓಡಲ್ಲ. ನನ್ನ ಈ ಕಣ್ಣಿನ ಭಾಷೆಗೆ
ಆಹಾ, ಎಂಥ ಪ್ರೀತಿ, ಪ್ರಾಣನೇ ಕೊಡುವಂಥ ಪ್ರೀತಿ. ಹೀಗೆ ಇವಳು ನೀನಿಲ್ಲದೆ ನನ್ನ ಹತ್ರ ಬದುಕೋದಕ್ಕಾಗಲ್ಲ ಅಂತ ಹೇಳೋದಕ್ಕೆ ಶುರು ಮಾಡಿದ್ಮೇಲೆ ಇವನು ಆಕೆಯ ನಂಬರನ್ನೇ ಬ್ಲ್ಯಾಕ್ ಲಿಸ್ಟ್ಗೆ ಹಾಕದೆ ಅಂತಾನೆ.
ಮೂರು ವರ್ಷ ಮೂರು ವರ್ಷಕ್ಕಿಂತ ಜಾಸ್ತಿ ಅವ್ರ ನಂಬರ್ ಬ್ಲ್ಯಾಕ್ ಲಿಸ್ಟಲ್ಲಿ ಇಟ್ಟಿದ್ದೀನಿ. ನಾನೊಂದು ಫೋನ್ ಕಾಲ್ ರಿಸೀವ್ ಮಾಡಿಲ್ಲ ಅವ್ರದ್ದು. ಫೇಸ್ಬುಕ್ಕಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಿದ್ರು, ಅದನ್ನು ರಿಜೆಕ್ಟ್ ಮಾಡಿದ್ದೀನಿ ನಾನು. ಅದೆಲ್ಲ ಏನೂ ಆಗ್ತಿಲ್ಲ ಅಂದ್ಬಿಟ್ಟು ಲಾಸ್ಟಿಗೆ ವಾಟ್ಸಪ್ಪಲ್ಲೆಲ್ಲ ವಾಯ್ಸ್ ರೆಕಾರ್ಡ್ಗಳು ಕಳ್ಸೋಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗೆಲ್ಲ ಕಳ್ಸೋ ಪ ಹಾಡುಗಳು ಸಖತ್ತು ಕಳಿಸಿದ್ರು ಸರ್, ಎಲ್ಲ ಸಖತ್ತು ಡಿಲೀಟ್ ಮಾಡಿದ್ದೆ. ನನ್ನ ಕೇಸಿಗೆ ಕೇಸ್ ಆದಮೇಲೆ ಎಷ್ಟಿದ್ದೋ ಅಷ್ಟು ಮಾತ್ರ ಇವಾಗ ಅವೈಲೇಬಲ್ ಇದೆ.
ಅದಿನ್ನೇನೇನಿದೆಯೋ ಇವನ ಹತ್ರ ಗೊತ್ತಿಲ್ಲ, ಆದರೆ ಅವಳು ಅವನಿಗೆ ಕಳಿಸಿದಂಥ ಫೋಟೋಗಳಂತೂ ಸಾಕಷ್ಟಿವೆ. ಅದರ ಜೊತೆಗೆ ಅವಳು ಇವನಿಗೋಸ್ಕರ ಹಾಡಿದಂಥ ಹಾಡುಗಳು ಕೂಡ.
నాలో గుండు ప్రేమ నీతో చెప్పలా, నీలో గుండు ప్రేమ నాతో చెప్పవా.
ಹೀಗೆ ಚಂದದ ಹುಡುಗಿಯೊಬ್ಬಳು ಹಿಂದೆ ಬಿದ್ದರೆ ಹುಡುಗ ಸುಮ್ಮನೆ ಇರ್ತಾನ ಅನ್ನುವಂಥ ಅನುಮಾನ ಸಹಜವಾಗೇ ಬರುತ್ತೆ. ಆದರೆ ಈ ಪ್ರೇಮ ಕಥೆಯಲ್ಲಿ ಹೇಮಂತನ ಹೃದಯ ಇವಳಿಗೋಸ್ಕರ ಮಿಡಿಯಲೇ ಇಲ್ಲ. ನಾನು ಅವಳನ್ನ ದೂರಾನೇ ಇಟ್ಟೆ ಅಂತ ಅವನಂತಾನೆ. ಆದರೆ ಸೌಮ್ಯ ಹೇಳೋದೇ ಬೇರೆ. ಅದು ಹೇಮಂತನನ್ನ ಕಂಬಿ ಹಿಂದೆ ಕಳಿಸುತ್ತೆ. ಅದು ಯಾವ ಕೇಸಲ್ಲಿ ಗೊತ್ತಾ? ರೇಪ್ ಕೇಸಲ್ಲಿ, ಜಾತಿ ನಿಂದನೆ ಪ್ರಕರಣದಲ್ಲಿ.
ತೋಟದೊಳಗೆ ಕರ್ಕೊಂಡೋದ ಸರ್. ತೋಟದೊಳಗೆ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಅಪ್ಕೊಳಕ್ ಬಂದ, ಕಿಸ್ ಮಾಡಕ್ಕೆ ಬಂದ. ಬೇಡ, ಈ ರೀತಿ ಎಲ್ಲ ಮುಟ್ಟಬೇಡ ಅಂದಿದ್ದಕ್ಕೆ, ನಾನು ತಾನೇ ಗಂಡ ತಾನೇ ಮಾಡೋದು, ಏನೂ ಆಗೋದಿಲ್ಲ ಅಂದಿದ್ದಕ್ಕೆ, ಬೇಡ ಈ ಥರ ಎಲ್ಲ ಮದುವೆ ಆಗೋಕ್ಕಿಂತ ಮುಂಚೆ ಹೀಗೆಲ್ಲ ಮಾಡಬೇಡ ಅಂದ್ರೂ ನನಗೆ ಬಲವಂತವಾಗಿ ಬಟ್ಟೆ ಎಲ್ಲ ಬಿಚ್ಚಿ ಈ ಥರ ರೇಪ್ ಮಾಡಿಬಿಟ್ಟ ಸರ್.
ಮದುವೆಯ ಮಾತುಕತೆಗೆ ಅಂತ ಕರೆದವನು ಮಾಡಬಾರ್ದನ್ನ ಮಾಡಿಬಿಟ್ನಂತೆ. ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಮನೆಯಲ್ಲಿ ಸುಳ್ಳು ಹೇಳಿ ಹೋಗಿದ್ದವಳು ಇಂಥ ಪರಿಸ್ಥಿತಿಯಲ್ಲಿ ವಾಪಸ್ ಬಂದಾಗ ತಾಯಿ ಏನಾಯ್ತು ಅಂತ ವಿಚಾರಿಸಿದ್ರಂತೆ.
ತುಂಬ ದುಃಖದ ಮೇಲೆ ಬಂದಳು. ಇಲ್ಲೆಲ್ಲ ಗಾಯ, ಇಲ್ಲೆಲ್ಲ ಕಚ್ಚಿ ಥರ ಬಟ್ಟೆ ಎಲ್ಲ ಬ್ಲಡ್ ಆಗಿತ್ತು ಸರು. ಏನೇ ಆಗಿತ್ತು ಅಂದಿದ್ಕೆ ಈ ಥರ ಘಟನೆ ಹೇಳಿದ್ಲು ಸರ್. ಅವಾಗ ಈ ಥರ ಮಾಡ್ಕೊಂಡು ಬಂದು ನನ್ನ ಮರ್ಯಾದೆಲ್ಲ ತೆಗ್ದಿದ್ದೀಯ ಅಂತ ನಾನು ಆಚೆ ಹಾಕ್ಬಿಟ್ಟೆ.
ಯಾವಾಗ ತಾಯಿ ಆಚೆಗೆ ಹಾಕಿದ್ಲೋ ಆಗ್ಲೇ ಹೇಮಂತನನ್ನ ಮದುವೆಗೆ ಕೇಳ್ಕೊಂಡೆ. ಆತ ನಿರಾಕರಿಸಿದ್ರಿಂದ ಮಹಿಳಾ ಸಂಘಟನೆಯವರ ಸಹಾಯ ತಗೊಂಡು ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಹತ್ತಿದೆ ಅಂತಾಳೆ ಸೌಮ್ಯ. ಒಟ್ಟಿನಲ್ಲಿ ಹೇಮಂತ ಅಂಧರಾಗಿದ್ದ.
ಹೋದ ವರ್ಷ ಸೆಪ್ಟೆಂಬರ್ನಲ್ಲಿ ಒಬ್ಬ ಹೇಮಂತ್ ಮೇಲೆ ಒಂದು ಹುಡುಗಿಯವರು ಭದ್ರಾವತಿನಲ್ಲಿ ಅಟ್ರಾಸಿಟಿ ಮತ್ತು ರೇಪ್ ಕೇಸ್ ಕೊಟ್ಟಿದ್ದರು. ಅದರಲ್ಲಿ ಸುಮಾರು ಎರಡು ಮೂರು ವರ್ಷದಿಂದ ಪ್ರೀತಿ ಇತ್ತು. ಆಮೇಲೆ ಮದುವೆ ಮಾಡ್ತೀನಿ ಅಂತ ಅವರಿಗೆ ಮೋಸ ಮಾಡಿ ಚೀಟಿಂಗ್ ಮತ್ತು ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ನಾವು ಅಟ್ರಾಸಿಟಿ ಮತ್ತು ರೇಪ್ ಕೇಸ್ ತಗೊಂಡಿದ್ದೀವಿ. ತಗೊಂಡು ಹೇಮಂತ್ನ ನಾವು ದಸ್ತಗಿರಿ ಮಾಡಿದ್ದೇವೆ.
ಅವತ್ತು ಜೈಲಿಗೆ ಕಳಿಸೋದಕ್ಕೂ ಮೊದಲು ಹೇಮಂತನ ಮುಂದೆ ಆ ಹುಡುಗಿ ಒಂದು ಆಪ್ಷನ್ ಇಟ್ಟಿದ್ಲಂತೆ, ಅದು ಮದುವೆಯದು. ಅವನು ಈಗಲೂ ಒಪ್ಕೊಂಡು ಮದುವೆ ಆದರೆ ರೇಪ್ ಕೇಸ್ ಕೊಡಲ್ಲ ಅಂತ. ಆದರೆ ಹೇಮಂತ, ನಾನೇನೂ ತಪ್ಪು ಮಾಡಿಲ್ಲ, ಅಷ್ಟಕ್ಕೂ ನಾನು ಅವಳನ್ನು ಪ್ರೀತಿಸೇ ಇಲ್ಲ, ಅದ್ಯಾಕೆ ಮದುವೆ ಆಗಲಿ, ತಪ್ಪು ಮಾಡಿದ್ರೆ ಶಿಕ್ಷೆನೇ ಅನುಭವಿಸ್ತೀನಿ ಅಂತ ಜೈಲಿಗೆ ಹೋದ್ನಂತೆ.
ಜೈಲಿಗೂ ಹೋಗಿ ಆಯಿತು, ಕಾನೂನು ಪ್ರಕಾರ ಅಲ್ಲೇ ತೀರ್ಮಾನ ಆಗಲಿ ಬಿಡು, ನಾವು ತಪ್ಪು ಮಾಡಿದರೆ ನಮಗೆ ಹೆದರಿಕೆ, ನಾವು ತಪ್ಪು ಮಾಡಿಲ್ಲ ಅಂತ ಹೇಳಿಬಿಟ್ಟು ಇದುವರೆಗೂ ಅವ್ರ ಆಂಟಿಗೂ ಆಗಲಿ ಕರೆಸಿ ಕೇಳ್ರಿ ಸರ್, ನಾವು ಮಾತಾಡಿಲ್ಲ.
ಇವರು ಬಗ್ಲಿಲ್ಲ, ಅವರು ಜಗ್ಲಿಲ್ಲ, ಇಬ್ಬರದ್ದು ಒಂದೇ ಹಠ. ಲವ್ ಮಾಡ್ತಾ ಇದ್ದ ಅಂತ ಅವಳು, ಇಲ್ಲ ಅಂತ ಇವನು, ಅವನೇ ಮದುವೆ ಮಾಡ್ಕೋಬೇಕು ಅಂತ ಅವಳು, ಆಗಲ್ಲ ಅಂತ ಇವನು. ಇನ್ನು ಅವಳು ಒಂದೇ ಒಂದು ಪ್ರೂಫ್ ಕೊಟ್ಬಿಡ್ಲಿ ನಮ್ಮಿಬ್ಬರ ನಡುವೆ ಪ್ರೀತಿ ಇತ್ತು ಅನ್ನೋದಕ್ಕೆ, ಆಗ ನಾನು ತಾಳಿ ಕಟ್ತೀನಿ ಅಂತಾನೆ ಹೇಮಂತ.
ನಾನೊಂದು ವಾಯ್ಸ್ ರೆಕಾರ್ಡ್ ತೋರಿಸ್ತೀನಿ, ಅದ್ರಲ್ಲಿ ಅವರೇ ಹೇಳಿದ್ದಾರೆ, ನಿಮ್ಮ ಬಾಡಿ ಅಂದರೆ ಇಷ್ಟ, ನಾನು ನಿನ್ಗೆ ಏನು ಬೇಕಾದರೂ ಕೊಟ್ಬಿಡ್ತೀನಿ, ನಿಂಗೆ ಏನು ಬೇಕಾದರೂ ಮಾಡಿಬಿಡ್ತೀನಿ, ನೀನು ದಯವಿಟ್ಟು ಮಾತಾಡಿಸು, ಒಂದೇ ಒಂದು ಫೋನ್ ಮಾಡು, ಮೆಸೇಜ್ ಮಾಡು ಅಂತ. ನಾನು ಒಂದು ನಾನು ಹೇಳ್ತೀನಲ್ಲ ಸರ್, ಓಪನಾಗಿ ಹೇಳ್ತಿದ್ದೀನಿ, ಮೂರು ವರ್ಷದಲ್ಲಿ ನಾನು ಒಂದೇ ಒಂದು message I like you, love you ಬೇಡ, I like you, hi, ಇವೆರಡು ಒಂದೇ ಒಂದು ಮೆಸೇಜ್ ಕಳಿಸಿರೋದು ಅವ್ರು ತೋರಿಸ್ಬಿಡ್ಲಿ. ನಾನೆಲ್ಲ ನಾನು ಮಾಡಿರೋದೆಲ್ಲ ತಪ್ಪು, ನಂದೇ ತಪ್ಪು ಅಂತ ನಾನು ಒಪ್ಕೊಂಡು ಅವಳಿಗೆ ಮದುವೆ ಆಗ್ತೀನಿ.
ಅವಳು ನಿನ್ನಷ್ಟು ಜಾಣೆ ಅಲ್ಲಪ್ಪ, ಎಲ್ಲವನ್ನೂ ರೆಕಾರ್ಡ್ ಇಟ್ಟಿಲ್ಲ, ಆದರೆ ಪೊಲೀಸರು ನಿಮ್ಮಿಬ್ಬರ ನಂಬರನ್ನು ತಗೊಂಡು ತನಿಖೆ ಮಾಡ್ತಾರೆ, ಆಗ ಸತ್ಯ ಗೊತ್ತಾಗೇ ಆಗತ್ತೆ. ಯಾಕೆಂದ್ರೆ ಹೇಮಂತನ ಜೊತೆಗೆ ಹೆಚ್ಚಾಗಿ ಕಾಂಟ್ಯಾಕ್ಟಲ್ಲಿ ಇದ್ದಿದ್ದೇ ಫೋನಲ್ಲಿ ಅಂತ ಸೌಮ್ಯ ಹೇಳ್ತಿದ್ದಾಳೆ.
ಹೇಮಂತಿಗೆ ಲವ್ ಮಾಡ್ತಾಯಿದ್ದೆ ಮೂರು ವರ್ಷದಿಂದ. ಮೂರು ವರ್ಷದಿಂದ ಲವ್ ಮಾಡ್ತಾಯಿದ್ದು, ಚೆನ್ನಾಗೇ ಇದ್ವು. ಎಲ್ಲಿ ಕ್ಯಾಂಟೆಟ್ ಆಗಿ ಎಲ್ಲಿಗೆ ಹೋಗ್ತಿದ್ದಿಲ್ಲ, ಬರೀ ಫೋನಲ್ಲೇ ಮಾತಾಡ್ತಾಯಿದ್ದೆ. ನಮ್ಮ ಮನೇಲಿ ಸಂಬಂಧ ನೋಡಿದ್ದಾರೆ ಕಣೋ, ನಾನು ಮದುವೆ ಆಗ್ತೀನಂದರೆ ಇಲ್ಲ ನಾನು ಸತ್ತು ಹೋಗ್ತೀನಿ ನೋಡು, ನನ್ನ ಹೆಣ ನೋಡೇ ನೀನು ಮದುವೆ ಆಗಬೇಕು ಅಂತಂದ. ಒಂದು ವರ್ಷ ನಾನು ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದೆ. ಸಿಟ್ಟು ಮಾಡ್ಕೊಂಡಿದ್ದಕ್ಕೆ ಫ್ರೆಂಡಿಗೆ ಕರ್ಕೊಂಡು ನಮ್ಮ ಮನೆ ಹತ್ರ ಎಲ್ಲ ಬೈಕ್ ಹಾಕೊಂಡು ಬರೋದು, ನನ್ಗೆ ಫೋನ್ ಮಾಡು, ನಿಂಗೆ ಬಿಟ್ಟಿರೋಕ್ಕಾಗಲ್ಲ ಅಂತ ಅನ್ನೋದು. ಮತ್ತು ಕಾಂಟ್ಯಾಕ್ಟ್ ಮತ್ತೆ ಫೋನಲ್ಲೆಲ್ಲ ಮಾತಾಡೋದು ಇದು ಮಾಡಿದ್ವು. ಅವ್ನು ಸೆಣನೂ ಬಿಟ್ಟಿರ್ ಬಿಟ್ಟಿರ್ತಿದ್ದಿಲ್ಲ ಸರ್ ಅವನು.
ಈ ಮಟ್ಟಕ್ಕೆ ಅಂಟುಕೊಂಡಿದ್ದವನು ಈಗ ನಾನೇನೂ ಮಾಡಿಲ್ಲ ಅಂತ ಉಲ್ಟಾ ಹೊಡೆದಿದ್ದಾನೆ ಅನ್ನೋದು ಇವಳ ಆರೋಪ. ಜೊತೆಗೆ ಆಕೆ ತರಹೇವಾರಿ ಫೋಟೋ ಕಳಿಸಿದ್ದು, ಹಾಡು ಕಳಿಸಿದ್ದು ಎಲ್ಲ ಅವನು ಮದುವೆಯ ಭರವಸೆ ಕೊಟ್ಟಿದ್ರಿಂದಾನೇ ಅಂತೆ.
ಫೋಟೋ ಕಳಿಸಿದ್ದೀನಿ, ನೀನು ತುಂಬ ಚೆನ್ನಾಗಿದೀಯಾ, ಫಿಲಮ್ ಥರ ಇದೀಯಾ, ನನ್ಗೆ ಆ ಥರ ಇರಬೇಕು, ಜೀನ್ಸ್ ಪ್ಯಾಂಟ್ ಹಾಕೊಂಡು ಆ ಥರ ಫೋಟೋ ಕಳಿಸು, ನಾನು ತಾನೇ ಗಂಡ ತಾನೇ ನೋಡೋದು, ಅದನ್ನೆಲ್ಲ ಕಳಿಸಿದ್ದಕ್ಕೆ ಸರ್ ಅದನ್ನೆಲ್ಲ ಈಗ ತೆಗ್ಸಿದ್ದಾನೆ, ಇವಳು ಸರಿ ಇಲ್ಲ ಅಂತ ಫೋಟೋ ಎಲ್ಲ ಈ ಥರ ಕಳಿಸಿದ್ದಾನೆ ಸರ್. ಎಲ್ಲ ನನ್ನ ಮೇಲೇ ಎತ್ತಾಕಿದ್ದಾನೆ.
ನಂಬಿಕೆ ದ್ರೋಹ ಆಗಿರೋದು ನನಗೆ ಅಂತ ಅವಳಂತಾಳೆ, ಅನ್ಯಾಯವಾಗಿ ಕಷ್ಟಪಡ್ತಾ ಇರೋ ನಾನು ಅಂತ ಅವನಂತಾನೆ. ಸದ್ಯದ ತನಿಖೆಯಲ್ಲಿ ಪೊಲೀಸರಿಗೆ ಹೇಮಂತ ಅತ್ಯಾಚಾರವನ್ನ ಎಸಗಿದ್ದಾನೆ ಅನ್ನೋದ್ರ ಬಗ್ಗೆ ವೈಜ್ಞಾನಿಕ ಸಾಕ್ಷಿಗಳೇನೂ ಸಿಕ್ಕಿಲ್ಲ. ಇನ್ನು ಆತ ಜಾತಿ ನಿಂದನೆಯನ್ನ ಮಾಡ್ದ ಅಂತ ಸೌಮ್ಯ ಆರೋಪಿಸಿದ್ದಾಳೆ. ಅದಕ್ಕೆ ಹೇಮಂತ ಹೇಳೋದು ಹೀಗೆ.
ವಾಯ್ಸ್ ರೆಕಾರ್ಡ್ ಒಂದು ತೋರ್ಸಕ್ಕೆ ಹೇಳ್ರಿ ಸರ್ ನನಗೆ. ನಾನು ಬೈದಿದ್ದೀನಿ ಅಂತ ಹೇಳಿದಾರಲ್ಲ, ನೀವು ಕೀಳು ಜಾತಿಯವರು ಅಂತ ಮದುವೆ ಆಗಲ್ಲ ಅಂತ, ಅದೊಂದು ತೋರ್ಸಕ್ಕೆ ಹೇಳ್ರಿ, ನಾನು ಬೇಕಾದ್ರೆ ಮದುವೆ ಆಗ್ತೀನಿ. ಇಲ್ಲ ರಂಗಪ್ಪ ಸರ್ಕಲಲ್ಲಿ ನನ್ನನ್ನು ಗಲ್ಲಿಗೆ ಹಾಕ್ರಿ ಸರ್.
ಒಟ್ಟಿನಲ್ಲಿ ಇವನದ್ದು ನಾನೇನೂ ತಪ್ಪು ಮಾಡಿಲ್ಲ, ಮಾಡಿದ್ರೆ ಶಿಕ್ಷೆ ಆಗಲಿ ಅನ್ನುವಂಥ ವಾದ. ಆದರೆ ಬೇಲ್ ಸಿಕ್ಕಿದ್ದೇ ತಡ ಮತ್ತೆ ಆಡಬಾರದ ಆಟ ಆಡೋದಕ್ಕೆ ನಿಂತಿದ್ದಾನೆ ಅನ್ನೋದು ಸೌಮ್ಯಾಳ ಆರೋಪ. ಈಗ ಇವರಿಬ್ಬರು ಆಸ್ಪತ್ರೆ ಸೇರಿರೋದು ಮಾತ್ರ ಬಡಿದಾಡ್ಕೊಂಡು.
ನಿನ್ನೆ ಮೊನ್ನೆ ಮತ್ತೆ ಹೊಸಮನೆ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಈ ವಿಕ್ಟಿಮ್ ಹುಡುಗಿ ಅವರ ತಾಯಿ ಜೊತೆ ಹೋಗ್ತಾ ಇದ್ದಾಗ ಎಲೆಜಿಡ್ಲಿ ಹೇಮಂತ್ ಅವರಿಗೆ ಅಸಾಲ್ಟ್ ಮಾಡಿದ್ದಾರೆ. ಅವರು ಕೂಡ ಹೇಮಂತ್ ಮೇಲೆ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳಿ ಇಬ್ಬರು, ಹೇಮಂತ್ ಮತ್ತು ಹುಡುಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು. ಇಬ್ಬರು ಪರಸ್ಪರ ಮೇಲೆ F I R case ಕೊಟ್ಟಿದ್ದಾರೆ.
ಈಗ ಇಬ್ಬರು ಪರಸ್ಪರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದೇ ರೀತಿ ಕಷ್ಟ ಮುಂದುವರೆದ್ರೆ ಸತ್ತೋಗ್ಬಿಡ್ತೀನಿ ಅಂತ ಹೇಮಂತ ವಿಡಿಯೋ ಮಾಡಿದ್ದ. ಅಷ್ಟರಲ್ಲಿ ಸೌಮ್ಯ ನಿದ್ದೆ ಮಾತ್ರೆ ತಗೊಂಡಿದ್ದೀನಿ ಅಂತ ಅಡ್ಮಿಟ್ ಆಗಿದ್ಲು. ಅಸಲಿಗೆ ಏನು ನಡೀತಾ ಇದೆ ಗೊತ್ತಾಗ್ತಾನೆ ಇಲ್ಲ. ಅದರ ಮಧ್ಯೆ ಅವಳೆಂಥವಳು ಅನ್ನೋದನ್ನು ನೋಡಿ ಅಂತ ಹೇಮಂತ ಕೊಟ್ಟಿದ್ದು ಈ ಆಡಿಯೋ ಮೆಸೇಜನ್ನು.
ಪ್ರಪಂಚದಲ್ಲಿ ನಿನ್ನಂಥ ಗಂಡಸೇ ಇರಬೇಕು. ನಾನಾಗೆ ಕರೆದಿದ್ದೀನಲ್ಲೋ ಮಲ್ಗಕ್ಕೆ, ಗಂಡಸಲ್ವೇನೋ ನೀನು? ನಾನು ಕರೆದ್ರೆ ನೂರು ಜನ ಬರ್ತಾರೆ ಕಣೋ. ನೀನು ಒಬ್ಬ ಗಂಡಸು.
ಇದು ನಾನು ಅವಳನ್ನು ಪ್ರೀತಿಸಿಲ್ಲ, ಆಕೆ ನನ್ನ ಮೇಲೆ ಅದೆಷ್ಟರ ಮಟ್ಟಿಗೆ ಬಲವಂತ ಮಾಡಿದ್ದಾಳೆ ಅನ್ನೋದಕ್ಕೆ ಸಾಕ್ಷಿ ಅಂತಾನೆ ಹೇಮಂತ. ಆದರೆ ಇದು ಸತ್ಯನಾ?
ದಿನ ಹೊದಿಕೆ ಸುತ್ತಲೂ ಹೊದಿಸಿ ತಪ್ಪಿಕೊಬಾರೋ ನನ್ನನ್ನ, ಚುಮು ಚುಮು ಚಳಿಗೆ ಬಿಸಿ ಬಿಸಿ ಬಯಕೆ ಬೆಚ್ಚಗೇರಿಸೋ ನನ್ನನ್ನ. ಕತ್ತಲೆ ಒಳಗೆ ಕಣ್ಣ ಮುಚ್ಚಾಲೆ ಅಪ್ಪಿಕೊಬಾರೋ ನನ್ನನ್ನ, ಉರುಳಿಸಬಾರೋ ಕೆರಳಿಸಬಾರೋ ನರಳಿಸಬಾರೋ ನನ್ನನ್ನ.